ಹಾಯ್ ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸುಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೆಹಂದಿ ಯಾವ ರೀತಿ ಮನೆಯಲ್ಲೇ ನಾನು ತಯಾರು ಮಾಡಿಕೊಂಡು ನಾನು ಅಪ್ಲೈ ಮಾಡ್ಕೊತೀನಿ. ನಾನು ಇದುವರೆಗೂ ಡೈಗೆ ಮೊರೆ ಹೋಗಿಲ್ಲ. ಕೆಲವೊಂದು ಸ್ವಲ್ಪ ಬ್ಲ್ಯಾಕಲ್ಲಿ ಇದ್ದಾಗ, ಸ್ವಲ್ಪ ಬ್ಲ್ಯಾಕ್ ಹೇರ್ಸಲ್ಲಿ ವೈಟ್ ವೈಟ್ ಕೆಲವೊಂದು ಸ್ವಲ್ಪ ಇದ್ದರೆ ನಾವು ಯಾವ ರೀತಿ ಕವರಪ್ ಮಾಡಿಕೊಂಡು ಫಂಕ್ಷನ್ಸ್ಗೆಲ್ಲ ಅಟೆಂಡ್ ಆಗ್ಬೋದು. ಮೆಹಂದಿ ಮನೆಯಲ್ಲೇ ಒಂಥರ ಕಲರಿಂಗ್ ಮಾಡ್ಕೋಬೋದು, ಅದು ಚೆನ್ನಾಗಿ ಆಗುತ್ತೆ. ಒಂದು ವೈಟ್ ಹೇರ್ಸನ್ನ ಕವರಪ್ ಮಾಡಿ ಗೋಲ್ಡ್ ಶೇಡ್ ಬರುತ್ತೆ ಫಸ್ಟಿಗೆ, ಆಮೇಲೆ ಬ್ರೌನ್ ಶೇಡಿಗೆ ಮತ್ತು ಬ್ಲ್ಯಾಕಿಗೆ ಅದು ಕನ್ವರ್ಟ್ ಆಗಿಬಿಡುತ್ತೆ, ಮ್ಯಾಚ್ ಆಗಿಬಿಡುತ್ತೆ. ಅದು ಅಷ್ಟೊಂದು ಕಾಣಿಸಲ್ಲ ನಮಗೆ, ವೈಟ್ ಹೇರ್ಸ್ ತುಂಬ ಇದೆ ಅಂತ ಅಷ್ಟೊಂದು ಕಾಣಿಸಲ್ಲ. ಮೆಹಂದಿಗೆ ಮೊರೆ ಹೋಗಿದ್ರೆ ತುಂಬ ಒಳ್ಳೆಯದು. ಮಕ್ಕಳು ಕೂಡ ಯೂಸ್ ಮಾಡ್ಬೋದು, 10 ಇಯರ್ಸ್ ಆಫ್ಟರ್ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ತುಂಬ ವಯಸ್ಸು 60 ವರ್ಷದ ಒಳಗೆ ಎಲ್ಲರೂ ಯೂಸ್ ಮಾಡ್ಬೋದು, ಏನಂತ ಸೈಡ್ ಎಫೆಕ್ಟ್ ಅಲ್ಲ. ಮನೆಯಲ್ಲೇ ಯಾವ ರೀತಿ ಮಾಡ್ಕೋಬೋದು ಇದನ್ನ ಅಂತ ನಾನು ಹೇಳ್ತೀನಿ. ಇದರಿಂದ ಮೆಹಂದಿಯಿಂದ ನನಗೇನು ಬೆನಿಫಿಟ್ ಸಿಕ್ಕಿದೆ ಅಂದರೆ, ನನಗೆ ತುಂಬ ಒಂಥರ ನನಗೆ ವೈಟ್ ಹೇರ್ಸ್ ತುಂಬ ಒಂಥರ ಬ್ಲ್ಯಾಕ್ ಅಷ್ಟೊಂದು ವೈಟ್ ಹೇರ್ಸ್ ಆಗೋದನ್ನು ಕಡಿಮೆ ಆಗಿದೆ. ನನಗೆ ವೈಟ್ ಹೇರ್ಸ್ ಅಷ್ಟೊಂದು ಆಗಿಲ್ಲ, ವಯಸ್ಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಗಿದೆ. ಹಿಂದಿನ ಕಾಲದಾಗೆಲ್ಲ ತುಂಬ ಅವರಿಗೆ 50 ವರ್ಷ ಆದರೂ ಸಹ ವೈಟ್ ಹೇರ್ಸ್ ಕಡಿಮೆನೇ ಬರ್ತಾ ಇತ್ತು. ಹಾಗೆ ಹೆಲ್ತ್ ಕೂಡ ಚೆನ್ನಾಗಿ ಇಟ್ಕೊಂಡಿದ್ರು. ಅದೇ ರೀತಿ ನಾವು ಅವ್ರಿಗೆ ವೈಟ್ ಹೇರ್ಸ್ ಕಡಿಮೆ ಇತ್ತು. ಹಾಗಾಗಿ ಈಗಿನ ಕಾಲದಲ್ಲೆಲ್ಲ ಒಂದು ಸ್ವಲ್ಪ ಫುಡ್ಡು ತುಂಬ ಫಾಸ್ಟ್ ಫುಡ್ ಆಗಿದ್ದರಿಂದ ಸ್ವಲ್ಪ ಬೇಗ ಬೇಗ ವೈಟ್ ಹೇರ್ಸ್ ಆಗ್ತಾ ಇದೆ. ಇದರಲ್ಲಿ ವೈಟ್ ಹೇರ್ಸ್ ಯಾವ ಕಾರಣಕ್ಕೆ ಆಗುತ್ತೆ ಅಂತ ನಾನೆಲ್ಲ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ನಾನು ಇದ್ರದ್ದು ನೆಕ್ಸ್ಟ್ ಈ ವಿಡಿಯೋದಲ್ಲಿ ಹೇಳಿದೆ, 23 ಕಾರಣಗಳಿಂದ ವೈಟ್ ಹೇರ್ಸ್ ಆಗುತ್ತೆ, ಮಕ್ಕಳಿಗೂ ಸಹ ಆಗುತ್ತೆ, ದೊಡ್ಡವ್ರಿಗೂ ಆಗುತ್ತೆ. ಯಾವ ಕಾರಣ ಇದೆ ಅಂತ ನೀವು ಅದನ್ನು ನೋಡ್ಕೋಬೋದು ಈ ವಿಡಿಯೋಸನ್ನ. ನನಗೆ ಥೈರಾಯ್ಡ್ ಇದೆ. ಥೈರಾಯ್ಡಿಂದ ನನಗೆ ಟ್ಯಾಬ್ಲೆಟ್ಸ್ ತುಂಬಾನೇ ಇಂದ ನನಗೆ ಹೇರ್ ಫಾಲ್ಸ್ ಆಗ್ತಾ ಇತ್ತು. ಅದರಿಂದ ನನಗೆ ಈ ಮೆಹಂದಿ ನಾನು ಅಪ್ಲೈ ಮಾಡ್ಕೊತೀನಿ, ಅದನ್ನು ವೈಟ್ ಹೇರ್ಸ್ ಆಗಿರೋದನ್ನು ನಾನು ಕವರಪ್ ಮಾಡ್ಕೊತೀನಿ. ನನಗೆ ಹೇರ್ ಫಾಲ್ ಆಗೋದನ್ನು ಮತ್ತು dandruff ಆಗೋದನ್ನು ಕಡಿಮೆ ಆಗಿರೋದೇ ನಾನು ಮನೆಗೆ ಮಾಡಿರೋ ಅಂತಹ 56 ಗಿಡಮೂಲಿಕೆ ಹಾಕಿಬಿಟ್ಟು ಮನೆಯಲ್ಲೇ ತಯಾರು ಮಾಡಿದ್ದೀನಿ ನಾನು. ಅದು 10 ವರ್ಷದಿಂದ ನಾನು ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನನಗೆ ವೈಟ್ ಹೇರ್ಸ್ ಕಡಿಮೆ ಇದೆ.
ನನ್ನ ವಾರಕ್ಕೆ ಒನ್ ಟೈಮ್, ಫಸ್ಟಿಗೆಲ್ಲ ನಾನು 3 ಟೈಮ್ ಹಚ್ಕೊತಾ ಇದ್ದೆ. ಆಮೇಲೆ ಬರ್ತಾ ಬರ್ತಾ 2 ಟೈಮ್ ಹಚ್ಕೊಂಡೆ. ಈಗ ವೀಕ್ಲಿ 1 ಟೈಮ್ ಹಚ್ಕೊತೀನಿ. ಅಂದರೆ ನನಗೆ ಹೇಳಬೇಕು ಅಂದರೆ ನಾನು ಟ್ಯಾಬ್ಲೆಟ್ಸ್ ತೊಗೊಂಡ್ರು ಸಹ ತುಂಬ ಆಗೋದನ್ನು ನನಗೆ ಹೇರ್ ಫಾಲ್ ತುಂಬ ಕಡಿಮೆ ಆಗಿದೆ. ನಾನು ಮನೇಲಿ ಮಾಡಿರೋ ಅಂಥದ್ದು ಹೇರ್ ಆಯಿಲ್ ಇದೆ, ಇದು ನಾವೇ ಹೋಮ್ ಮೇಡ್ ಮಾಡಿದ್ದೀವಿ. ನಮ್ಮ ಪಾರ್ಲರಾಗೆಲ್ಲ ಬಂದು ತೊಗೊಂಡೋಗ್ತಾರೆ ಕಸ್ಟಮರ್ಸು. ಈ lucky herbal hair oil ಅಂತ. ನನಗೆ ಫಸ್ಟ್ ಆಫ್ ಆಲ್ ನಾನು ಸೇಲ್ ಮಾಡೋದಕ್ಕೆ ಅಷ್ಟು ಇದಾಗಿದ್ದಿಲ್ಲ. ನಮ್ಮ ಪಾರ್ಲರಾಗೆಲ್ಲ ನಾನು ಅಷ್ಟೇ ಯೂಸ್ ಮಾಡ್ಕೊತಾ ಇದ್ದೆ, ನಮ್ಮ ಫ್ಯಾಮಿಲಿ ಎಲ್ಲ ಯೂಸ್ ಮಾಡ್ಕೊತಾ ಇದ್ರು ಮೊದಲೆಲ್ಲ. ನಾನು ಹೆಡ್ ಮಸಾಜಿಗೆ ಅಂತ ನಾನು ಹೇರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೆ. ನಮ್ಮ ಲಕ್ಕಿ ಹರ್ಬಲ್ ಹೇರ್ ಆಯಿಲಿಂದ 56 ಗಿಡಮೂಲಿಕೆ ಹಾಕಿ ಮಾಡಿರೋಂಥದ್ದಿದು. ಅದನ್ನು ಕೂಡ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತಲೂ ಒಂದು ವಿಡಿಯೋ ತೊಗೊಂಬರ್ತೀನಿ ಅದನ್ನು. ಇದರಿಂದ ತುಂಬಾ ನನಗೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನನಗೆ ಈ ಆಯಿಲಿಂದ ನನಗೆ ತುಂಬ ಖಾಲಿ ಇರೋದನ್ನು ಥಿಕ್ನೆಸ್ ಆಗಿ ತುಂಬ ಸ್ವಲ್ಪ ತಿಕ್ಕಾಗಿದೆ, ಸ್ವಲ್ಪ ಲೆಂತ್ ಕೂಡ ಆಗಿದೆ. ನನಗೆ ಅದು ಒಂದು ಸ್ವಲ್ಪ ಶಾರ್ಟೇ ಇಷ್ಟ ಹೇರೆಲ್ಲ. ಹಾಗಾಗಿ ನನಗೆ ಇದರಿಂದ ಬೆನಿಫಿಟ್ ತುಂಬ, ಆಯಿಲಿಂದ ಮಾತ್ರ ತುಂಬ ಬೆನಿಫಿಟ್ ಸಿಕ್ಕಿದೆ. ಇದು ನ್ಯಾಚುರಲ್ ಆಗಿ ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ಇದು ನನಗೆ ಬ್ಲ್ಯಾಕ್ ಆಗಿ ಹೇರ್ಸ್ ಸ್ವಲ್ಪ ಆದಷ್ಟು ವೈಟ್ ಹೇರ್ಸ್ ಆಗಿಲ್ಲ, ಬ್ಲ್ಯಾಕ್ ಆಗಿ ಆಗಿದೆ. ನನ್ನ ವಯಸ್ಸಿಗೆ ಬರೋಂಥದ್ದು ಮಾತ್ರ ನನಗೆ ಎಷ್ಟಾಗಿದೆ ವೈಟ್ ಹೇರ್ಸನ್ನು ಮೆಹಂದಿಯಲ್ಲಿ ನಾನು ಕವರಪ್ ಮಾಡ್ಕೊತೀನಿ. ಹಾಗಾಗಿ ನಾನು ಡೈಗೆ ಯಾವುದೂ ಹಚ್ಚಿಲ್ಲ. ಅದೇ ನಾನು ಇನ್ನೊಂದು ವಿಡಿಯೋ ಬಿಟ್ಟಿದ್ದೀನಿ. ಫಸ್ಟಿಗೆ ಡೈಯಿಂದ ಆಗಿರೋಂಥದ್ದು ನಾನು ಅದನ್ನು ಸಪ್ರೇಟಾಗಿ ನಾನು ಬಾಚಿಂಕಿನ ನಾನು ಯೂಸ್ ಮಾಡ್ಕೊತೀನಿ, ಸಪ್ರೇಟಾಗಿ ಇದು ಮಾಡ್ಕೊತೀನಿ. ಹಾಗಾಗಿ ನಾನು ಬೇರೆಯವ್ರದ್ದು ಯಾವುದು ಕಲರ್ ಮೊರೆ ಹೋಗಿರ್ತಾರಲ್ವ ಅವ್ರದ್ದು ಬಾಚಿಂಕಿನ ನಾನು ಯೂಸ್ ಮಾಡಲ್ಲ. ಹಾಗಾಗಿ ನನಗೆ ಅದೂ ಕೂಡ ನನಗೆ ಬೆನಿಫಿಟ್ ಸಿಕ್ಕಿದೆ.
ಈ
ಇಲ್ಲಿಂದ ನನಗೆ ತುಂಬ ರಿಸಲ್ಟ್ ಸಿಕ್ಕಿದೆ ನನಗೆ. ಇದು ನಾನು lucky herbal hair oil. ನಾನು ಹೇಳಬೇಕು ಅಂದರೆ ನನ್ನ ಪಾರ್ಲರಲ್ಲಿ ಹೆಡ್ ಮಸಾಜಿಗೆ ಅಂತ ನಾನು ಮಾಡ್ತಾ ಇದ್ದೆ. ಆ ಕಸ್ಟಮರ್ಸ್ ಮಾತ್ರ ಅದು ಇವು ತುಂಬ ಕೂಲ್ ಆಗ್ತಾ ಇತ್ತು ಅವ್ರು ಹೆಡ್ ಮಸಾಜ್ ಮಾಡುವಾಗ. ಹಾಗಾಗಿ ಅವರು ನನಗೆ ಸ್ವಲ್ಪ 500 ml ಕೊಡಿ ಹಾಗೆ ಅಂತ ಹೇಳಿದರು. ನಾನು ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಒಂದು 5 ಇಯರ್ಸ್ ಆಯಿತು ನಾನು ಸೇಲ್ ಮಾಡ್ತಾ ಇರೋದು. ಪಾರ್ಲರಲ್ಲಿ ಬಂದು ತಗೊಂಡು ಹೋಗ್ತಾರೆ, ಇದು ತುಂಬ ಬೆನಿಫಿಟ್ ಇದೆ ಅಂತಲೂ ಅವರು ಕೂಡ ರಿಸಲ್ಟ್ ಹೇಳಿದ್ದಾರೆ. ವಿಡಿಯೋಸ್ ಕೆಲವೊಬ್ಬರು ವಿಡಿಯೋಸ್ ಮಾಡೋದಕ್ಕೆ ಮುಜುಗರ ಪಟ್ಕೊತಾರೆ. ಮೆಸೇಜ್ ಫಸ್ಟಿಗೆಲ್ಲ ಮೆಸೇಜ್ ತಗೊತಾ ಇದ್ದೆ ನಾನು. ಹಾಗಾಗಿ ಒಬ್ಬೊಬ್ಬರಿಗೆ ಓದಕ್ಕೆ ಅಷ್ಟು ಇದಾಗಲ್ವ ಮೆಸೇಜಲ್ಲಿ. ಒಂದು ಸ್ವಲ್ಪ ವಿಡಿಯೋಸ್ ಅವ್ರವ್ರ ಅನಿಸಿಕೆಗಳು ಹೇಳ್ಕೊಳ್ಳಿ, ನಿಮಗೆ ನೀವು ತಗೊಂಡು ಹೋದ್ಮೇಲೆ ನಿಮಗೇನು ಅನಿಸುತ್ತೋ ಅದನ್ನ ನೀವು ಹೇಳಿ ಅಂತ ಹೇಳಿ ನಾನು ಒಂದು ಇಬ್ಬರದು ಫ್ಯಾಮಿಲಿದು ಮಾತ್ರ ಅವರಿಗೆ ಪರ್ಮಿಷನ್ ಕೇಳಿಲ್ಲ, ವಿಡಿಯೋಸ್ ಮಾತ್ರ ಮಾಡಿದ್ದೀನಿ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಬೇಕೋ ಬೇಡವಾ ಅಂತ ಅವರಿಗೆ ನಾನು ಪರ್ಮಿಷನ್ ಕೇಳಿಲ್ಲ ನಾನು. ಹಾಗಾಗಿ ನನ್ನ ಕಸ್ಟಮರ್ಸಿಗೆ ನಾನು ವಾಟ್ಸಪ್ಪಲ್ಲಿ ಇದೆ, ಅವರಿಗೆ ತೋರಿಸ್ಬಿಟ್ಟು ನನ್ನ ಅವ್ರದ್ದು ರಿಸಲ್ಟ್ ಇದೆಯಲ್ಲ ಅವ್ರದ್ದು ಅವ್ರು ತೊಗೊಂಡು ಹೋಗ್ತಾರೆ. ಆ ಕಸ್ಟಮರ್ಸ್ ತುಂಬ ಜನ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ. ಇದರಿಂದ ನನಗೆ ತುಂಬ ರಿಸಲ್ಟ್ ಸಿಕ್ಕಿದೆ ಅಂತ ನಾನು ಹೇಳ್ತೀನಿ. ನಿಮಗೆ ಬೇಕಾದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಪಾರ್ಲರಿಗೆ ಬಂದುಬಿಟ್ಟು ನೀವು ತೊಗೊಂಡು ಹೋಗ್ಬೋದು. ಅಷ್ಟು ಗ್ಯಾರಂಟಿಯಾಗಿ. ಡ್ಯಾಂಡ್ರಫ್ ಕೂಡ ತುಂಬ, ಡ್ಯಾಂಡ್ರಫ್ ಕಡ್ತ, ಒಬ್ಬೊಬ್ಬರಿಗೆ ಡ್ಯಾಂಡ್ರಫ್ ಕಡ್ತ ತುಂಬ ಇರುತ್ತೆ, ಅದು 10 ನಿಮಿಷದಲ್ಲೇ ಕಡ್ತ ಸ್ಟಾಪ್ ಮಾಡುತ್ತೆ. ಮತ್ತು ಹೇರ್ ಫಾಲಿಂಗು ಕೂಡ ಕಡಿಮೆ ಆಗುತ್ತೆ. ಮತ್ತು ಬ್ರೌನ್ ಹೇರ್ಸ್ ಇದ್ದರೆ ನಿಮಗೆ 1 ಮಂತ್ ಒಳಗೆ ನಿಮಗೆ ಬ್ರೌನ್ ಹೇರ್ಸ್ ಇದ್ದರೆ ಸ್ವಲ್ಪ ಬ್ಲ್ಯಾಕಿಗೆ ಕನ್ವರ್ಟ್ ಆಗುತ್ತೆ. ಆದರೆ ಇನ್ನೊಂದು ಹೇಳ್ತೀನಿ, ವೈಟ್ ಹೇರ್ಸ್ ಆಲ್ರೆಡಿ ಆಗಿದೆ, ವಯಸ್ಸಾದವರಿಗೆ ಒಂದು 40-35 ಏಜ್ಗೆ ಆಗಿದೆ, ಕಾಲೇಜ್ ಹುಡುಗಿಯರಿಗೆ ಆಗಿದೆ ಅಂದರೆ ಇದು ವೈಟ್ ಹೇರ್ಸನ್ನ ಬ್ಲ್ಯಾಕ್ ಮಾಡಲ್ಲ. ಆ್ಯಕ್ಚುಲಿ ಹೀಗೆ ಹೇಳ್ಬಿಡ್ತೀನಿ. ಇನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಆಗಿತ್ತು ಈ ರೀಸೆಂಟ್ ಆಗಿ ಅಂತಂದರೆ ಈಗ ಅವರಿಗೆ ಒಂದು 5 ಇಯರ್ಸ್ 10 ಇಯರ್ಸಿಗೆ ಆಗಿದೆ ಅಂತ ಹೇಳಿದರೆ ಅದು ಕೂಡ ವೈಟ್ ಹೇರ್ಸನ್ನ ಉದುರಿಸ್ಬಿಟ್ಟು ಬ್ಲ್ಯಾಕಿಗೆ ಕನ್ವರ್ಟ್ ಮಾಡುತ್ತೆ. ಯಾಕೆಂದರೆ ಬರ್ತಾ ಬರ್ತಾ ವರ್ಷ ಕಳೆದಂಗೆಲ್ಲ ವೈಟ್ ಹೇರ್ಸನ್ನ ರಿಮೂವ್ ಆಗಿಬಿಟ್ಟು ಬ್ಲ್ಯಾಕ್ ಹೇರ್ಸ್ ಬರುತ್ತೆ. ಹಾಗಾಗಿ ದೊಡ್ಡವರಿಗೆ ಆಲ್ರೆಡಿ ಈಗ ಹೇಳಬೇಕು ಅಂದರೆ ಡೈಗೆ ಮೊರೆ ಹೋಗ್ಬಿಟ್ಟಿರ್ತಾರೆ, ಅವರಿಂದ ತುಂಬ ಕೆಮಿಕಲ್ ಆ್ಯಡ್ ಆಗಿಬಿಟ್ಟು ಅವರಾಗೆ ಅವರು ಡ್ಯಾಮೇಜ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಆಯಿಲ್ಲು ಬ್ಲ್ಯಾಕಿಗೆ ಆಗಲ್ಲ, ಆದರೆ ಅವ್ರಿಗೆ ಹೇರ್ ಫಾಲ್ ಆಗೋದನ್ನ ಮತ್ತೆ ಮತ್ತೆ ಗ್ರೋತ್ ಆಗೋದನ್ನ ಮಾತ್ರ ಇದು ಮಾಡುತ್ತೆ. ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಮಾಡುತ್ತೆ. ಅದ್ರ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ಇದು. ಬೇಕಾದಲ್ಲಿ ನೀವು ಕಾಲ್ ಮಾಡಿಬಿಟ್ಟು ನೀವು ಇದು ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಪಾರ್ಲರಲ್ಲೇ ಬಂದುಬಿಟ್ಟು ತಗೋಬೋದು. ನಾವು ದಾವಣಗೆರೆಯಲ್ಲಿ ಇರೋದು. ಓಕೆ, ಸ್ಟಾರ್ಟ್ ಮಾಡೋಣ. ಯಾವ ರೀತಿ ತಯಾರು ಮಾಡ್ತೀವಿ, ಯಾವುದೇದು ಐಟಮ್ಸ್ ಬೇಕಾಗಿದೆ ಅದಕ್ಕೆ ಅಂತ. ನಾನು ಫಸ್ಟ್ ಆಫ್ ಆಲ್ ಕಬ್ಬಣದ ಬಾಣಲಿಯಲ್ಲಿ ತಯಾರು ಮಾಡ್ತೀನಿ. ಫಸ್ಟ್ ಕಬ್ಬಣದ ಬಾಣಲಿಯಲ್ಲಿ ಹಾಕ್ತೀನಿ. ಇದು ಒಂದು ಸ್ವಲ್ಪ ಇದು ಆಗುತ್ತೆ, ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಮೆಹಂದಿ ಹಾಕುವಾಗ. ಅದು ತೋರಿಸ್ತೀನಿ ನಾನು. ಇದಕ್ಕೆ ಇವತ್ತು ಕಲಿಸ್ಬಿಟ್ಟು ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಅಡುಗೆ ಮನೆಯಲ್ಲಿ ಹೋಗ್ಬಿಟ್ಟು ಯಾವ್ಯಾವ ಐಟಮ್ಸ್ ಹಾಕಬೇಕು ಅಂತ ಹೇಳ್ತೀನಿ ನಾನು. ಓಕೆ, ನೋಡಿ, ಒಂದು ಫಸ್ಟ್ ಆಫ್ ಆಲಿಗೆ ಒಂದು ಗ್ಲಾಸು ನೀರು ಹಾಕೊಂತೀನಿ ನಾನು. ಇನ್ನೊಂದು ಗ್ಲಾಸ್ ಬೇಕಾದರೂ ಹಾಕ್ಬೋದು. ನಾನು ಈಗ ಸದ್ಯಕ್ಕೆ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಲಿಸ್ತೀನಿ ನಾನು. ಒಂದು 2 ಚಮಚ ಟೀ ಸ್ಪೂನ್ ಹಾಕ್ತೀನಿ.
ಸ್ವಲ್ಪ ಜೋರಾಗಿ ಇಡೋಣ. ಇದು ಸ್ವಲ್ಪ ಕುದಿಬೇಕು. ಕುದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮಿಕ್ಸ್ ಮಾಡಬೇಕು ಅದನ್ನ. ಈ ರೀತಿ ಟೀ ಪುಡಿ ಮತ್ತೆ ನೀರು ಹಾಕಿದ್ದೀನಿ. ಇದನ್ನ ಕುದ್ಮೇಲೆ ನಾನು ಅದನ್ನ ಮಿಕ್ಸ್ ಮಾಡೋದು ತೋರಿಸ್ಕೊಡ್ತೀನಿ. ಅದು ಕುದಿಯೋವರೆಗೂ ಒಂದು ಸ್ವಲ್ಪ ವೇಟ್ ಮಾಡೋಣ. ಅಲ್ಲಿವರೆಗೂ ನಾವು ಒಂದು ಬೀಟ್ರೂಟ್ ತಗೊಂಡಿದ್ದೀನಿ ನಾನು. ಬೀಟ್ರೂಟ್ ಒಂದು ಸ್ವಲ್ಪ ಚೆನ್ನಾಗಿ ಕಲರ್ ಕೊಡುತ್ತೆ ವೈಟ್ ಹೇರ್ಸ್ ಕವರ್ ಅಪ್ ಮಾಡೋದಕ್ಕೆ. ನಾನೊಂದು ಸ್ವಲ್ಪ ಅರ್ಧ ಹಾಕ್ತೀನಿ. ನೋಡಿ, ಈ ಥರ ಎಲ್ಲ ಇದು ಮಾಡಿ ಒಂದು ಸ್ವಲ್ಪ ವಾಶ್ ಮಾಡಬೇಕು. ವಾಶ್ ಆದಮೇಲೆ ಸ್ವಲ್ಪ ಇದನ್ನ ಸಣ್ಣ ಸಣ್ಣ ತುಂಡು ಮಾಡೋಣ. ಇದನ್ನ ಸ್ವಲ್ಪ ತುಂಡು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದನ್ನ ಸ್ವಲ್ಪ ಮಿಕ್ಸಿಗೆ ಹಾಕೋಣ. ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ನಾನು ಮಿಕ್ಸಿಗೆ ಹಾಕಿದ್ಮೇಲೆ ಈ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಇದು ಈ ರೀತಿ ಬಂದಿದೆ. ಇದನ್ನ ಸ್ವಲ್ಪ ಸೋಸ್ಬಿಡೋಣ. ಸ್ವಲ್ಪ ಸ್ಪೂನ್ ತಗೊಂಡು ಈ ತರ ಪ್ರೆಸ್ಸಿಂಗ್ ಮಾಡಿದ್ರೆ ಸ್ವಲ್ಪ ಲಿಕ್ವಿಡ್ ತರ ಬರುತ್ತೆ. ನಮಗೆ ವೈಟ್ ಹೇರ್ಸು ಸ್ವಲ್ಪ ಕವರ್ ಅಪ್ ಆಗೋದಕ್ಕೆ ಇದು ಒಂದು ಮಾಡುತ್ತೆ. ಇದು ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ ಇದು ಬೀಟ್ರೂಟು. ಇದು ಟೀ ಪುಡಿ ಹಾಕಿ ಕುದಿಸಿದ್ವಲ್ವ, ಸ್ವಲ್ಪ ಬೆಚ್ಚಗಿದೆ, ಬಹಳ ಬಿಸಿ ಇಲ್ಲ, ಸ್ವಲ್ಪ ಮೀಡಿಯಮ್ ಇದೆ. ಇದು ಇಲ್ಲಿ ಬೀಟ್ರೂಟ್ ಜ್ಯೂಸ್ ಹಾಕಿದ್ದೀನಿ, ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಮಾಡಿದ್ದೀನಿ. ನೆಕ್ಸ್ಟು ನಿಮಗೆ ಆಮೇಲೆ ಟೀ ಪುಡಿ ರಸ ಒಂದು ಹಾಕಿದ್ದೀನಿ. ಅದೇ ಕಲಶ್ ಮೆಹಂದಿ ಅಂತ ಇದು ನಮಗೆ ಇಷ್ಟ ಆಗಿದೆ. ಮತ್ತೆ ಹಾತಿ ಮೆಹಂದಿನೂ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ. ಇದು ಗೋಲ್ಡ್ ಕಲರ್ ಬರುತ್ತೆ ಫಸ್ಟಿಗೆ, ಆಮೇಲೆ ನ್ಯಾಚುರಲ್ ಆಗಿ ನಿಮಗೆ ಒಂಥರ ಬ್ರೌನ್ ಶೇಡ್ ಆಗುತ್ತೆ. ಮತ್ತೆ ಇದು ಮೆಹಂದಿ ಇದರಲ್ಲಿ ಈಗ ಟೀ ಪುಡಿ ಇದೆಯಲ್ಲ, ಅದು ಒಂದು ಸ್ವಲ್ಪ ಬ್ರೌನ್ ಶೇಡ್ ಆಗುತ್ತೆ ಆ ಕಲರ್ ಹಾಕಿದ್ರೆ. ನೆಕ್ಸ್ಟ್ ನೀವು ಬೀಟ್ರೋಟ್ ಕೂಡ ಒಂಥರ ಬರ್ಗಂಡಿ ಕಲರ್ ಬರುತ್ತೆ, ಶೈನಿಂಗ್ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇದೊಂದು ಹಾಕಿದ್ದೀನಿ. ಮತ್ತೆ ಈಗ ಮೆಹಂದಿ ಹಾಕೋಣ. ಈಗ ನಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟೇ ಹಾಕೋಣ. ಇದು ನೋಡಿ, ಈ ತರ ಬಂದಿದೆ. ಇದು ಕಬ್ಬಿಣದ ಬಾಣಲಿಯಲ್ಲಿ ನೆನೆ ಇಟ್ಟಿದ್ರೆ ತುಂಬಾ ಚೆನ್ನಾಗಿ ಹೇರ್ ಫಾಲ್ಸ್ ಸ್ವಲ್ಪ ಆಗಲ್ಲ. ಆಮೇಲೆ ನಾವು ತಿಂಗಳಿಗೆ ಒನ್ ಟೈಮ್ ಹಾಕ್ತೀನಲ್ವಾ, ಹಾಗಾಗಿ ಸ್ವಲ್ಪ ಹೇರ್ ಪ್ಯಾಕ್ ಆಗ್ತಾ ಇರಬೇಕು ನಾವು, ಹೇರ್ ಕಲರಿಗೋಸ್ಕರ ಸ್ವಲ್ಪ ಚೆನ್ನಾಗಿ ಹೇರ್ ಗ್ರೋತ್ ಕೂಡ ಆಗುತ್ತೆ. ನೆಕ್ಸ್ಟು ಮಾಮೂಲು ವಾಟರ್ ಕೂಡ ಹಾಕ್ಬೋದು ಇದಕ್ಕೆ. ನೋಡಿ, ಇದಕ್ಕೆ ಹಾಕ್ಬೋದು. ಇದು ಸ್ವಲ್ಪ ವಾಟರ್ ಇದು ಕಡಿಮೆ ಆಗಿದೆ, ಸ್ವಲ್ಪ ವಾಟರ್ ಇದಾಗಿದೆ. ಈಗ ಫಸ್ಟ್ ಗೋಲ್ಡ್ ಆಗುತ್ತೆ ಅಂತ ಹೇಳಿದ್ದೆ. ಆಮೇಲೆ ನೆಕ್ಸ್ಟು ನಿಮಗೆ ಬ್ರೌನ್ ಶೇಡ್ ಬರುತ್ತೆ. ಇದು ಇಂಡಿಗೋ ಪೌಡರ್ ಅಂತ. ಸಾಕು, ಇಷ್ಟು 2 ಚಮಚ ಆದ್ರೆ ಸಾಕು. ಇದು 1 ಚಮಚ ಹಾಕ್ತಾ ಇದ್ದೀನಿ ನಾನು, ಯಾಕೆಂದ್ರೆ ನಾನು ಇನ್ನ ಐಟಮ್ಸ್ ಹಾಕೋದಿದೆ.
ಆಮ್ಲ.
ಕ್ವಾಂಟಿಟಿ ಇಷ್ಟೇ ನಾನು ಇದು ಮಾಡಿರೋದು. ಓಕೆ, ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ಥರ ಕಲರ್ ಆಗಿದೆ ಇದು. ನೋಡಿ, ನೀರ್ ಥರ ಮಾಡ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಇದರಲ್ಲಿ ಇದ್ರೆ ಸಾಕು. ಇದು ಮಿಕ್ಸ್ ಮಾಡಿದ್ದೀನಲ್ಲ, ಇದರಲ್ಲಿ ಫಸ್ಟು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ನಾನು ಏನೇನು ಹಾಕಿದ್ದೀನಿ ಅಂತ. ಕಬ್ಬಣ ಬಾಣಲೆಯಲ್ಲೇ ನಾವು ಹಾಕಿದ್ರೆ ತುಂಬ ಚೆನ್ನಾಗಿ ಕಲರ್ ಬಿಡುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಚಾಪುಡಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ಟು ಅದ್ರ ವಾಟರ್ ಹಾಕಿದ್ದೀನಿ ನಾನು, ಸೋಸ್ಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ನಾವು ಬೀಟ್ರೋಟ್ರನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ವಾಟರ್ನ ಸೋಸಿ ಇದನ್ನ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟ್ ನಿಮಗೆ ಮೆಹಂದಿ ಒಂದು ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟ್ ಆಮೇಲೆ ಇದು ಇಂಡಿಗೋ ಪೌಡರ್ ಹಾಕಿದ್ದೀನಿ 1-2 ಚಮಚ. ಆಮೇಲೆ ನೆಕ್ಸ್ಟ್ ಆಮ್ಲ ಪೌಡರ್ 1 ಚಮಚ ಹಾಕಿದ್ದೀನಿ. ಇನ್ನ ಹೇಳಬೇಕು ಅಂದರೆ ಟೀ ಪುಡಿ ಕುದಿಸುವಾಗನೇ ನೀವು ಇದು ಹುಣ್ಸೆಹಣ್ಣು ಕೂಡ ಹಾಕ್ಬಿಟ್ಟು ನೀವು ಒಂದು ಸ್ವಲ್ಪ ಕುದಿಸ್ಬೋದು. ಇಲ್ಲ ಅಂದರೆ ನೆಕ್ಸ್ಟ್ ನೀವು ಮಾಮೂಲು ಇದರಲ್ಲಿ ನೀರಲ್ಲಿ ಮಿಕ್ಸ್ ಒಂದು ಸ್ವಲ್ಪ ನೆನೆ ಇಟ್ಬಿಟ್ಟು ಆ ವಾಟರ್ ಕೂಡ ಹಾಕ್ಬೋದು. ನಾನು ಇದರಲ್ಲಿ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ನಾನು ಇನ್ನು ನಾಳೆ ಹಾಕೋದಿದೆ. ಹಾಗಾಗಿ ನಾಳೆ ಐಟಮ್ಸ್ ಯಾವ್ಯಾವು ಅಂತ ನಾನು ನಾಳೆ ಒಂದ್ಸರಿ ಹಾಕ್ತೀನಿ. ಇದು ಈಗ ರಾತ್ರಿ ಎಲ್ಲ ಇದು ಕಬ್ಬಣ ಬಾಣಲೆಯಲ್ಲಿ ಹಾಗೆ ಇರಬೇಕು, ಇದು ಮುಚ್ಚಿಬಿಟ್ಟು ಹಾಗೆ ಇರಬೇಕು. ಇದು ಆಗಲೇ ನೋಡಿ ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಇದೆ, ಸೈಡಿಗೆಲ್ಲ ಬ್ಲ್ಯಾಕ್ ಆಗ್ತಾ ಇದೆ. ಮಾರ್ನಿಂಗ್ ನಿಮಗೆ ಐಟಮ್ಸ್ ಇನ್ನ ಹಾಕೋದಿದೆ, ಅದನ್ನ ಹಾಕೋದು ನಾನು ಮಾರ್ನಿಂಗ್ ತೋರಿಸ್ಕೊಡ್ತೀನಿ. ಆಮೇಲೆ ನಿಮಗೆ ರಿಸಲ್ಟ್ ಕೂಡ ಯಾವ ರೀತಿ ಬರುತ್ತೆ ಅಂತಲೂ ತೋರಿಸ್ತೀನಿ, ಯಾವ ರೀತಿ ಅಂತ. ಕಸ್ಟಮರ್ಸಿಗೂ ಹಚ್ಚಿ ತೋರಿಸ್ತೀನಿ ಫ್ರಂಟ್ ಪೇಜಲ್ಲಿ ಯಾವ ರೀತಿ ಬರುತ್ತೆ ವಾಶ್ ಮಾಡಿದ ಮೇಲೆ. ಈ ಥರ ಹಾಕ್ಬಿಟ್ಟು ನೋಡಿ ಯಾವ ಕಲರ್ ಬಂದಿದೆ ಅಂದರೆ ಮಣ್ಣಿನ ಕಲರ್ ಬಂದಿದೆ. ಇದು ಕಲಶು ಒಂಥರ ಗೋಲ್ಡ್ ಕಲರ್ ಇದಿರುತ್ತೆ. ಇದು ಮಣ್ಣಿ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂಥರ ಮಣ್ಣಿನ ಕಲರ್ ಬಂದಿದೆ ಇದು.
ಓಕೆ, ಈ ರಾತ್ರಿ ಎಲ್ಲ ಹೀಗೆ ಇರಬೇಕು. ಕಲರ್ ಬಂದಿದೆ ಅಂತ ನಾನು ಮಾರ್ನಿಂಗ್ ತೋರಿಸ್ತೀನಿ, ಮತ್ತೆ ಐಟಮ್ಸ್ ಯಾವ್ದ್ಯಾವ್ದು ಹಾಕಬೇಕು ಅಂತ ನಾನು ತೋರಿಸ್ತೀನಿ. ಈ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಟ್ಟು ಆಲ್ ಅಂತ ಕೊಡಿ. ಮುಂದೆ ಬರುವಂತಹ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಹೀಗೆ ನೀವು ನಾಳೆ ನೋಡೋಣ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ. ನಿನ್ನೆ ರಾತ್ರಿ ನಾವು ಕಲಸಿಟ್ಟಿದ್ವಿ. ನಾವು ಮೆಹಂದಿ, ಇಂಡಿಗೋ ಪೌಡ್ರು ಮತ್ತೆ ಇದು ಬೀಟ್ರೋಟ್ರು ಅವೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ವಿ. ನಾವು ಯಾವ್ಯಾವ ಐಟಮ್ಸ್ ಹಾಕಿದ್ದು ಅಂತ ನಾವು ವಿಡಿಯೋಸ್ ನೋಡಿದ್ವಲ್ಲ, ರಾತ್ರಿ ನೆನೆ ಇಟ್ಬಿಟ್ಟಿದ್ವಿ. ಈಗ ಯಾವ ಕಲರ್ ಬಂದಿದೆ ಅಂತ ನಾನು ತೋರಿಸ್ತೀನಿ, ಯಾವ ರೀತಿ ಬಂದಿದೆ ಅಂತ. ಮತ್ತೆ ನಾವು ಇವತ್ತು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾವು ತಗೊಂಡೋಗಿ ಮತ್ತೆ ನಾನು ಕಸ್ಟಮರ್ಸಿಗೆ ಹಚ್ಚಬೇಕು. ನಾವು ಅವರಿಗೆ, ಅವರು ನಮ್ಮ ಪಾರ್ಲರಿಗೆ ಬಂದ್ಬಿಟ್ಟು ಹಚ್ಕೊಂತಾರೆ ಇಷ್ಟು ಅಂತ. ಚೆನ್ನಾಗಿ, ತುಂಬ ಚೆನ್ನಾಗಿ ಕಲರು ಕೂಡ ಯಾವ ರೀತಿ ಬರುತ್ತೆ ಅಂತ ನಾನು ಕೈಯಿಂದ ಹಚ್ಚಿ ನಾನು ಇದು ಮಾಡ್ತೀನಿ. ಅವರು ಕಸ್ಟಮರ್ಸು ನಮಗೆ ಹಚ್ಚೋದು ಆ ವಿಡಿಯೋಸು ಅವರು ಇದು ಮಾಡೋಕ್ಕೆ ಕೊಡಲ್ಲ. ಅವರು ಹೇರ್ಸ್ ಅಷ್ಟೇ, ನಾನು ಅವ್ರ ಹೇರ್ಸ್ ಯಾವ ರೀತಿ ಕಲರ್ ಹತ್ತಿದೆ, ವೈಟ್ ಹೇರ್ಸಿಗೆ ಕಲರ್ ಹತ್ತಿದೆ ಅಂತ ನಾನು ತೋರಿಸ್ತೀನಿ. ನಾನು ಕೂಡ ಹಚ್ಕೊಳೋಣ ಅಂದರೆ ನನಗೆ ಟೈಮ್ ಇಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ಟೈಮು ನಾವು ಮಾಡಿಕೊಂಡು ಹಚ್ಕೊಂತೀನಿ ನಾನು. ಈಗ ನಾನು ಇದರಲ್ಲಿ ಯಾವ್ಯಾವ ಐಟಮ್ಸ್ ಹಾಕ್ತೀನಿ ಅನ್ನೋದು ಇದಿದೆ. ಇನ್ನೊಂದು ಥರ ಇದೆ, ಎರಡು ಥರ ಗ್ಯಾಪ್ ಕೊಡಬೇಕು. ಈಗ ಒನ್ ಟೈಮ್ ಮೆಹಂದಿ ಹಚ್ಕೊಂಡು ಅದರಲ್ಲಿ ಐಟಮ್ಸ್ ಯಾವ್ಯಾವ ಹಾಕ್ಬಿಟ್ಟು ಫಸ್ಟಿಗೆ ಅಪ್ಲೈ ಮಾಡ್ಕೋಬೇಕು. ನೆಕ್ಸ್ಟ್ ನಿಮಗೆ ಇಂಡಿಗೋ ಪೌಡರ್ ಹಾಕ್ಬಿಟ್ಟು ನಾವು ಯಾವ ರೀತಿ ಅಪ್ಲೈ ಮಾಡಬೇಕು, ಮತ್ತೆ 2-3 ಡೇಸ್ ವೇಟ್ ಮಾಡಬೇಕಾಗುತ್ತೆ. ಅದು ಲಾಂಗ್ ವಿಡಿಯೋ ಆಗುತ್ತೆ. ಅದು ನೆಕ್ಸ್ಟ್ ವಿಡಿಯೋ ಅಂದರೆ ಮುಂದೆ ಯಾವ ಟೈಮ್ ಸಿಕ್ಕಾಗ ನಾನು ಅದು ಕೂಡ ವಿಡಿಯೋ ಮಾಡ್ತೀನಿ. ಅದು ಕೂಡ ಒಂಥರ, ಅದು ಒಂಥರ ಡೈ ಕಲರ್ ಬರುತ್ತೆ, ಒಂಥರ ಗ್ರೇನೆಸ್ ಬರುತ್ತೆ. ಅದು ನ್ಯಾಚುರಲ್ ಆಗೇ ಮಾಡೋದು ಅದು. ಇದು ಕೂಡ ಅಷ್ಟೇ. ಈಗ ಯಾವುದು ಕಲರ್ ಬಂದಿದೆ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಸೈಡಿಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬಂದಿದೆ. ಇದು ಇಂಡಿಗೋ ಪೌಡರು, ಮೆಹಂದಿ, ಆಮ್ಲ ಎಲ್ಲ ಹಾಕಿರ್ತೀವಲ್ವಾ, ಚೆನ್ನಾಗಿ ಇಟ್ಟಕ್ಕೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ ಬಂದಿದೆ, ಎಷ್ಟು ಸಾಫ್ಟ್ ಆಗಿದೆ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಸೈಡಿಗೆಲ್ಲ ಬ್ಲ್ಯಾಕ್ ಆಗಿರುತ್ತಲ್ವ, ಅಲ್ಲ ಒಂದು ಸ್ವಲ್ಪ ಕಲಿಸ್ಬೇಕು ಇದನ್ನೆಲ್ಲ. ಓಕೆನಾ? ನೋಡಿದ್ರಲ್ವಾ ಯಾವ ಕಲರ್ ಬಂದಿದೆ ಅಂತ. ಇಲ್ಲಿ ಇನ್ನೊಂದು ಆ್ಯಡ್ ಮಾಡಬೇಕು ನಾವು. ಯಾವುದು ಅಂದರೆ ಈಗ ಒಂದು ಕ್ಯಾಪ್ಸಲ್ ಇದೆ, ಅದು ತುಂಬ ಚಿಕ್ಕವಿದ್ದಾವೆ ಹೇರ್ಸು. ಈ ಕ್ಯಾಪ್ಸಲ್ ಹೇರ್ ಆಯಿಲ್ ಕ್ಯಾಪ್ಸಲ್ ಬರುತ್ತೆ, ಹಾಕಬೇಕು. ಈ ರೀತಿ ಬರುತ್ತೆ ಇದು.
ಸಾಕು ಇದು ಒಂದು ಕ್ಯಾಪ್ಸೂಲ್ ಆದ್ರೆ. ಏಕೆಂದ್ರೆ ಕ್ವಾಂಟಿಟಿ ಯಾವ ಎಷ್ಟಿದೆ ಅಂತ ನೋಡ್ಕೊಂಡು ಆದ್ಮೇಲೆನೆ ನಾವು ಮಾಡ್ಕೋಬೇಕು ಯಾವ ರೀತಿ ಅಂತ. ನೆಕ್ಸ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ನೆಕ್ಸ್ಟು ನಿಂಬೆಹಣ್ಣು, ಇದು ಒಂದ್ ಸ್ವಲ್ಪ ಹಾಕೋಣ. ಅದು ಆಮ್ಲ ಹಾಕಿದೀವಲ್ವಾ, ಆದ್ರೂ ಒಂದ್ ಸ್ವಲ್ಪ ಶೈನಿಂಗ್ ಬರ್ಲಿ, ಸ್ವಲ್ಪ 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 ಗಟ್ಟಿ ಆಗುತ್ತೆ ಇದು. ಮಂತ್ಲಿಗೆ 1 ಟೈಮ್ ಹಚ್ಚಿದ್ರೆ 2 ಟೈಮ್ ಹಚ್ಚಿದ್ರೆ ಸಾಕು, ಸ್ವಲ್ಪ ಹೇರ್ ಪ್ಯಾಕ್ ಆದಂಗೆ ಆಗುತ್ತೆ ಇದು, ಹೆಲ್ತಿಯಾಗಿ ಚೆನ್ನಾಗೂ ಇದಾಗುತ್ತೆ. ನಿನ್ನೆ ಹೇಳಿದ್ರಲ್ವಾ ತುಂಬಾ ನಮ್ದು ಆಯಿಲ್ ಬಗ್ಗೆನೂ ತುಂಬಾ ರಿಸಲ್ಟ್ ಇದೆ ಅಂತ, ಆದ್ರೂ ಕೂಡ ನಾನು ವಿಡಿಯೋಸ್ ತಗೊಂಡ್ಬರ್ತೀನಿ. ನಾನು ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ, ಅಷ್ಟು ಹಾಕಿದ್ದೀನಿ ನಾನು. ಆಮೇಲೆ ನೆಕ್ಸ್ಟ್ ಒಬ್ಬರು ನಾನ್ ವೆಜ್ ತಿನ್ನೋರು, ನಾನ್ ವೆಜ್ ತಿನ್ಲಿಲ್ದರು ಬೇಡ, ನಾನ್ ವೆಜ್ ಇದು ಮೊಟ್ಟೆ ಇಷ್ಟ ಆದ್ರೆ, ಇದು ತುಂಬಾ ಶೈನಿಂಗ್ ಬೇಕು ಅಂತ ಹೇಳಿದ್ರೆ ಮಾತ್ರ ಮೊಟ್ಟೆದು ವೈಟ್ ಲೋಳೆ ತರ ಬರುತ್ತಲ್ವಾ ಲಿಕ್ವಿಡ್, ಅದನ್ನ ಮಾತ್ರ ಹಾಕ್ಬೇಕು. ಯೆಲ್ಲೋ ಕಲರ್ ಬೇಡ, ಯೆಲ್ಲೋದು ಲಿಕ್ವಿಡ್ ಬೇಡ, ಇದು ವೈಟ್ ಮಾತ್ರ ಇದು ಲಿಕ್ವಿಡ್ ನ ಹಾಕ್ಬೋದು. ಇದನ್ನ ನಾನು ಅವರು ಬೇಡ ಅಂತ ಹೇಳಿದ್ರು, ನಾನು ಅದಕ್ಕೋಸ್ಕರ ನಾನು ಇದು ಮೊಟ್ಟೆ ಹಾಕಲ್ಲ. ನಾನು ಹಾಕೋರು ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ ಅಂತ ಹೇಳಿದ್ರೆ ಇದು ಹಾಕ್ಬೋದು. ಇದು ನಾನು ಅವರು ಬೇಡ ಅಂತ ಹೇಳಿದ್ರು, ಅದಕ್ಕೋಸ್ಕರ ಹಾಕಿಲ್ಲ. ಆಮೇಲೆ ಇದು ನೆಕ್ಸ್ಟ್ ಮೊಸರು, ಇದು ತುಂಬಾ ಒಳ್ಳೇದು, ತುಂಬಾ ನಮಗೆ dandruff ಕೂಡ ಸ್ವಲ್ಪ ಕಡಿಮೆ ಮಾಡುತ್ತೆ ಇದರಿಂದ. ಹೀಗಾಗಿ ನಾವು ಮೊಸರು ಹಾಕ್ತಾ ಇದೀನಿ. ಒಂದು ಕಾಲ್ ಚಮಚ, ಒಂದು ಅರ್ಧ ಲೋಟದವರೆಗೂ ಸಾಕು. ನೆಕ್ಸ್ಟ್ ಹಾಕ್ಬಿಟ್ಟು ಈ ತರ ಕಲಿಸ್ಬೇಕು ನೋಡಿ ಈ ತರ. ಈ ರೀತಿ ಕಲಿಸಿ ಆದ್ಮೇಲೆ ನಾವು ಕಸ್ಟಮರ್ಸಿಗೆಲ್ಲ ಹಚ್ಬಿಡ್ತೀವಿ. ಹಚ್ಚಿ ಆದ್ಮೇಲೆ ನಿಮ್ಗೆ ಯಾವ ಕಲರ್ ಬರುತ್ತೆ ಅಂತಾನು ಕೂಡ ನಾನು ತೋರಿಸ್ತೀನಿ. ಈಗ ಯಾವ್ದು ಕಲರ್ ಹತ್ತಿಲ್ಲ ನನ್ಗೆ. ಹಾಗೆ ಹಚ್ಚಿದ್ಮೇಲೆ ನನ್ಗೆ ಹೇಳ್ತೀನಿ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಇದು ಡೈಗೆ ಮೊರೆ ಹೋಗೋದ್ಕಿಂತ ಇದು ಈ ರೀತಿ ನೀವು ತಿಂಗಳಿಗೆ 2 ಟೈಮ್ ಮಾಡ್ಕೋಬಹುದು. ಈಗ ಬೇಸಿಗೆಗಾಲ ಅಲ್ವಾ, ನೀವು 2 ಟೈಮ್ ಆದ್ರೂ ಪರವಾಗಿಲ್ಲ, 3 ಟೈಮ್ ಆದ್ರೂ ಪರವಾಗಿಲ್ಲ. ಯಾಕೆಂದ್ರೆ ಎಷ್ಟು ತಂಪು, ತಲೆ ಎಲ್ಲ ಸ್ವಲ್ಪ ಉರಿತಾ ಇರುತ್ತಲ್ವಾ, ನೆತ್ತಿ ಎಲ್ಲ ಉರಿತಾ ಇದ್ರೆ ಇದು ಕೂಡ ತಂಪು ಆಗುತ್ತೆ.
ಚಳಿಗಾಲ ಮಳೆಗಾಲದಲ್ಲಿ ಮಾತ್ರ ಒಂದ್ ತಿಂಗಳಿಗೆ ಒಂದ್ ಟೈಮು, ಎಲ್ಲಾದ್ರೂ ಒಂದೊಂದ್ ತಿಂಗಳಿಗೆ ಒಂದ್ ಟೈಮು ಹಚ್ಕೋಬಹುದು. ನಾನೀಗ 3 ಮಂತ್ಸ್ ಆಯ್ತು ಹಚ್ಕೊಂಡಿಲ್ಲ. ಆದ್ರೂ ಕೂಡ ನಾನು ವೈಟ್ ಹೇರ್ಸ್ ಕಾಣ್ತಾ ಇದೆ, ಹಚ್ಕೋಬೇಕು ನಾನು. ಈಗ ನನ್ನ ಕಸ್ಟಮರ್ಸ್ ನಿನ್ನೆನೆ ಬುಕ್ ಮಾಡಿದ್ರು ಈ ರೀತಿ ರೆಡಿ ಮಾಡಿ ಅಂತ ಹೇಳಿ. ಹಾಗಾಗಿ ನಾನು ಇದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡ್ಬಿಟ್ಟು ನಾನು ಮಾಡೋಣ ಅಂತ. ಕಸ್ಟಮರ್ಸ್ ಅವರು ಫೇಸ್ ತೋರ್ಸೋದಕ್ಕೆ ನಮಗೆ ಇದು ಮಾಡ್ಲಿಲ್ಲ, ಅವರು ಹೇರ್ ಮಾತ್ರ ತೋರಿಸಿ ಅಂತ ಹೇಳಿದ್ರು. ಹಾಗಾಗಿ ಅವ್ರದ್ದಷ್ಟೇ ನಾನು ವಿಡಿಯೋಸ್ ಮಾಡ್ಬಿಡ್ತೀನಿ. ನೆಕ್ಸ್ಟ್ ಅದ್ರದ್ದು ರಿಸಲ್ಟ್ ಹೇಗಿದೆ ಅಂತ ನಾನು ಲೈವ್ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಆಮ್ಲ ಪೌಡ್ರು ಮತ್ತೆ ಇಂಡಿಗೋ ಪೌಡರ್ ಹಾಕ್ಬಿಟ್ಟು ನಾವು ಮಿಕ್ಸ್ ನೆನೆ ಇಟ್ಟಿದ್ವಲ್ಲ, ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ಹಾಗೆ 2 ಡೇಸ್ ಬಿಟ್ಟೆ ಅಂದ್ರೆ ಇನ್ನ ಅದು ಡೈ ಕಲರ್ ತರ ಬ್ಲಾಕ್ ಬರುತ್ತೆ, ಅವಾಗೂ ಕೂಡ ಅಪ್ಲೈ ಮಾಡ್ಬೋದು. ಇದನ್ನ ಮೆಹಂದಿನ ತಲೆಗೆ ಹಚ್ಕೊಂಡಿದ್ಮೇಲೆ 3 ಅವರ್ಸ್ ಬಿಟ್ಬಿಟ್ಟು ವಾಶ್ ಮಾಡ್ಕೋಬೇಕು. ಶಾಂಪೂ ಯೂಸ್ ಮಾಡಬಾರ್ದು. ನೆಕ್ಸ್ಟ್ ನೀವು 2 ಡೇಸ್ ಆದ್ಮೇಲೆ ಶಾಂಪೂ ಯೂಸ್ ಮಾಡ್ಕೋಬಹುದು. ಹಾಗೆ ನೀವು ನೆಕ್ಸ್ಟ್ ಇದನ್ನ ಯಾಕೆ 2 ಡೇಸ್ ಬೇಡ ಅಂತ ಶಾಂಪೂ ಯೂಸ್ ಮಾಡ್ಬೇಡ ಅಂತ ಯಾಕೆ ಹೇಳಿದ್ರೆ ಅಂದ್ರೆ, ವೈಟ್ ಹೇರ್ಸ್ ನ ಸ್ವಲ್ಪ ಬ್ರೌನ್ ಹೇರ್ಸ್ ಮಾಡುತ್ತೆ, ಆಮೇಲೆ ಬಹಳ ತಿಂಗಳು ಬರುತ್ತೆ ನಿಮಗೆ.
ಈ ತರ ಅಪ್ಲೈ ಮಾಡಿದ್ದೀನಿ, ಕಲರ್ ಹೇಗಿದೆ ಅಂತ, ಕಲರ್ ಎಷ್ಟು ಕಲರ್ ಹತ್ತಿದೆ ನೋಡಿ ಮೆಹಂದಿ. ಇದು ಕಸ್ಟಮರ್ಸಿಗೆ ಹಚ್ಚಿದೀನಿ, ಹೀಗೆ ನೋಡಿ ಎಷ್ಟು ಕಲರ್ ಆಗಿದೆ.
ಮೆಹಂದಿನ 2 ಬೌಲಲ್ಲಿ ಇಟ್ಟಿದೆ. ಒಂದು ಬೌಲು ಕಸ್ಟಮರ್ಗೆ ಹಚ್ಚಿದೆ. ಇವರು ನಮ್ಮ ಹಸ್ಬೆಂಡ್, ಇವ್ರಿಗೂ ಕೂಡ ಹಚ್ಚಿದೆ. ಇದು ತುಂಬಾ ಚೆನ್ನಾಗಿ ಕಲರ್ ಬಂದಿದೆ, ಹೈಲೈಟಿಂಗ್ ತರ ಕಾಣಿಸ್ತಾ ಇದೆ ಇವರಿಗೆ ಮೆಹಂದಿನ. ಇನ್ನೊಂದು ಟೈಮ್ ಹಚ್ಚಿದ್ರೆ ಮೆಹಂದಿನ ಇವರಿಗೆ ಬ್ರೌನ್ ಹೇರ್ಸ್ ಆಗುತ್ತೆ. ತುಂಬಾ ನ್ಯಾಚುರಲ್ ಚೆನ್ನಾಗಿ ಕಾಣಿಸ್ತಾ ಇದೆ, ಬ್ಲಾಕ್ ಗೋಲ್ಡ್ ತರ ತುಂಬಾ ಹೈಲೈಟಿಂಗ್ ತರ ಕಾಣಿಸ್ತಾ ಇದೆ.
ಯಾವ ಕಲರ್ ಬಂದಿದೆ ನಮ್ಮ ಕಸ್ಟಮರ್ಸ್ ಹೇರಿಗೆ ಅಪ್ಲೈ ಆಗಿದೆ, ವೈಟ್ ಹೇರ್ಸಿಗೆ ನಿಮಗೆ ಗೊತ್ತಾಗುತ್ತೆ ಯಾವ ಕಲರ್ ಬಂದಿದೆ ಅಂತ. ನಾನ್ ಹೇರ್ಸಿಗೆ ಹಚ್ಕೊಂಡೆ ಅಂದ್ರೆ ಈ ತರ ವೈಟ್ ಹೇರ್ಸ್ ಇಲ್ಲೊಂದಿದೆ, ಅದೇ ವಿಡಿಯೋದಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಹಾಗಾಗಿ ನಾನು ಕಸ್ಟಮರ್ಸ್ ಇಲ್ಲ ವೈಟ್ ಹೇರ್ಸಿಗೆ ಯಾವ ಕಲರ್ ಬಂದಿದೆ ಅಂತ ನಾನು ತೋರ್ಸೋಣ ಅಂತಾನೆ ಫಸ್ಟ್ ಈ ವಿಡಿಯೋ ಮಾಡಿದ್ದೀನಿ. ಏಕೆಂದ್ರೆ ಒಬ್ಬೊಬ್ರಿಗೆ ನೆಗೆಟಿವ್ ಅನ್ನೋದು ಹೋಗ್ಬೇಕು ಯಾವ ರೀತಿ, ಯಾಕೆಂದ್ರೆ ಕಪ್ಪು ಕೂದಲಿಗೆ ನಾವು ಮ್ಯಾಚ್ ಆಗೋ ರೀತಿಯಲ್ಲಿ ಆದ್ರೆ ನಿಮ್ಗೆ ಗೊತ್ತಾಗಲ್ಲ ಯಾವ ರೀತಿ ಅಪ್ಲೈ ಆಗಿದೆ, ಇದೆಲ್ಲ ಹತ್ತುತ್ತೋ ಇಲ್ಲೋ ಅನ್ನೋದು ಒಂದು ನೆಗೆಟಿವ್ ಅನ್ನೋದು ಬರಬಾರ್ದು ಅಂತ ನಾನು ವೈಟ್ ಹೇರ್ಸ್ಗೆ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಅದು ಯಾವ ಕಲರ್ ಬಂದಿದೆ ಅಂತ ನೀವು ನೋಡಿದ್ದೀರಾ, ಅದು ಕೂಡ ನೀವು ಇದು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ವಿಡಿಯೋಸ್ ಅನ್ನ ನಿಮಗೆ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಧನ್ಯವಾದ.